ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. gruhalakshmi ಯೋಜನೆಯ 21ನೇ ಕಂತಿನ ಹಣ ಇನ್ನೂ ಕೂಡ ನನಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜನ ಹೇಳ್ತಾ ಇದ್ದೀರಾ. ಸೊ ನಾನು ಅಂದ್ರೆ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೆ, gruhalakshmi ಯೋಜನೆ 21ನೇ ಕಂತಿನ ಹಣ ಬಂದಿದೆ ನೋಡಿ ಅಂತ. ಸೊ ಆದ್ರೆ ತುಂಬಾ ಜನ gruhalakshmi ಯೋಜನೆಯ 21ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ರಿಸೀವ್ ಆಗಿಲ್ಲ, ನಮ್ ಜಿಲ್ಲೆಗೆ ಬಂದಿಲ್ಲ ಅಂತ ನಿಮ್ಮ ಒಂದು ಜಿಲ್ಲೆಗಳನ್ನೆಲ್ಲ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಏನ್ ಮಾಡ್ಬೇಕು, gruhalakshmi ಯೋಜನೆ 21ನೇ ಕಂತಿನ ಹಣ ಬರೋದಕ್ಕೆ ಏನ್ ತಪ್ಪಾಗಿದೆ, ನಮ್ಗೆ ಇನ್ನೂ ಕೂಡ ಯಾಕೆ ಹಣ ಬಂದಿಲ್ಲ ಅನ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗ್ಲೇ gruhalakshmi ಯೋಜನೆ ಹಣ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡುಗಡೆ ಆಯ್ತು. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಸಾಕಷ್ಟು ಜನ ಅಂತಂದ್ರೆ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡಿದ್ದೀರಾ. ಎಲ್ಲೋ ಅಂದ್ರೆ ಕಮ್ಮಿ ಜನ ಹಣ ಬಂದಿದೆ ಅಂತ ಕೂಡ ತಿಳಿಸಿರುವಂತದ್ದು. ಸೊ ನೋಡಿ, ನನಗೂ ಕೂಡ ತುಂಬಾ ದುಃಖ ಆಯ್ತು, ಇಷ್ಟು ಜಿಲ್ಲೆಗೆ ಇನ್ನೂ ಕೂಡ ಹಣ ಬಂದಿಲ್ವಲ್ಲ ಅಂತ ಅನ್ಬಿಟ್ಟು. ಸೊ ಯಾಕೆ ಈ ರೀತಿ ಆಯ್ತು, ಯಾವಾಗ ಬರುತ್ತೆ ನಿಮಗೆ gruhalakshmi ಯೋಜನೆ ಹಣ, ಅಥವಾ ಬರೋದೇ ಇಲ್ವಾ 21ನೇ ಕಂತಿಂದು? ಕೆಲವೊಬ್ರಿಗೆ ಅಂದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಸರ್ಕಾರದ ಮುಖಾಂತರ gruhalakshmi ಯೋಜನೆ 21ನೇ ಕಂತಿನ ಹಣನ ರಿಲೀಸ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಅವರು ರಿಲೀಸೇ ಮಾಡಿಲ್ಲ ಅನ್ನೋ ಆತರ ಅನ್ಕೊಂಡ್ಬಿಡ್ತಾರೆ. gruhalakshmi ಯೋಜನೆ 21ನೇ ಕಂತಿನ ಹಣನ ಸರ್ಕಾರ ರಿಲೀಸೇ ಮಾಡಿಲ್ವೇನೋ ಅನ್ನೋ ತರ ಅವರು ಫೀಲ್ ಆಗ್ತಾರೆ. ಸೊ ಆ ತರ ಫೀಲ್ ಆಗೋದಕ್ಕೆ ಮೇನ್ ಕಾರಣ ಏನು ಅಂತ ಅಂದ್ರೆ, ಈಗ ಸರ್ಕಾರ 0.25% ಮಹಿಳೆಯರ ಖಾತೆಗೆ ಹಣನ ನೀಡ್ಬಿಟ್ಟು ಇನ್ ಮಿಕ್ಕಿದವ್ರಿಗೆ ಹಣ ನೀಡದೆ ಇರೋದು ಈ ತರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಅದೇ ತರ ಅನ್ಸುತ್ತೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, 21ನೇ ಕಂತಿನ ಹಣ ರಿಲೀಸೇ ಆಗಿಲ್ಲ, ನಮ್ಮ ಊರ ಅಕ್ಕಪಕ್ಕದಲ್ಲಿ ಯಾರಿಗೂ ಬಂದಿಲ್ಲ, ನಮ್ ರಿಲೇಷನ್ ಅಲ್ಲಿ ಯಾವ ಮಹಿಳೆಗೂ ಹಣ ಬಂದಿಲ್ಲವಲ್ಲ, ಇವ್ರೇನೋ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ತರ ಅವ್ರಿಗೆ ಥಾಟ್ ಅನ್ಸತ್ತೆ. ಬಟ್ ನಿಜ ಏನು ಅಂತಂದ್ರೆ ಇಲ್ಲಿ ಸರ್ಕಾರದ ಮೇನ್ ತಪ್ಪಾಗಿರತ್ತೆ. ಯಾಕಂತಂದ್ರೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ತಲುಪತ್ತೆ, ಎಲ್ರಿಗೂ ಅಂದ್ರೆ ಸರಿ ಸಮನಾಗಿ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು. ಬಟ್ ಆ ತರ ಹಣನ ಹಂಚಿಕೆ ಮಾಡೋದಿಲ್ಲ. 0.25% ಅಂದ್ರೆ 100% ಅಲ್ಲಿ 25%ಗೂ ಕೊಡಲ್ಲ ಅನ್ಸುತ್ತೆ. ಸ್ಟಾರ್ಟಿಂಗ್ ಒನ್ ಡೇಗೆ 20% ಮಹಿಳೆಯರ ಖಾತೆಗೆ ಅಷ್ಟೇ ಹಣ ನೀಡ್ತಾರೆ ಸರ್ಕಾರ. ಅದಾದ್ಮೇಲೆ ಬೇರೆ ಮಹಿಳೆಯರ ಖಾತೆಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀಡ್ತಾ ಹೋಗ್ತಾರೆ. ಈ ರೀತಿ ಮಾಡೋದ್ರಿಂದ ಬರ್ದೇ ಇರುವಂತಹ ಮಹಿಳೆಯರು ಏನ್ ಮಾಡ್ಬೇಕಾಗತ್ತೆ, ಈಗ ಅಂದ್ರೆ ಫುಲ್ ಫೈನಲ್ ತಿಂಗಳು ಮುಗ್ದೇ ಹೋಯ್ತು, ತಿಂಗಳು ಎಂಡ್ ಆಗೇ ಹೋಯ್ತು ಅಂದ್ರೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ, 19ನೇ ಕಂತ ಹಣ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಿರ್ತಾರೆ. ಮತ್ತೆ 20ನೇದೇ ಬಂದಿಲ್ವಲ್ಲ ನಮ್ಗೆ, ಆಗ್ಲೇ ನೀವು 21ಕ್ಕೆ ಹೋಗಿದ್ದೀರಲ್ಲ Kavya ಅಂತ ಕೂಡ ಒಬ್ಬೊಬ್ರು ಕಮೆಂಟ್ ಮಾಡ್ತೀರಾ. ಬಟ್ ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಮೇನ್ ತಪ್ಪು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಖಾಂತರ ಹಣ ಅನ್ನೋದು ಅಂದ್ರೆ ಸರಿಯಾಗಿ ಜಮಾನ ಮಾಡ್ತಾ ಇಲ್ಲ ಅನ್ನೋದೇ ಅಂದ್ರೆ ತಪ್ಪು ಅಂತ ಅನ್ಕೊಂತೀನಿ. ಯಾಕಂದ್ರೆ ಈಗ CM Siddaramaiah sir ಅವ್ರಿಗೆ ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನಾವು ಹಣನ ಕೊಟ್ಟು ಬಿಟ್ಟಿದೀವಿ, ನಾವು ಯಾವುದೇ ತರ ಹಣ ಇಟ್ಕೊಂಡಿಲ್ಲ, ತಿಂಗಳು ನಾವು ಹಣನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀಡ್ತೀವಿ ಅಂತ ಹೇಳ್ತಾರೆ. ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನ್ ಮಾಡತ್ತೆ ಅಂತಂದ್ರೆ, ಇವಾಗೇನೋ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ, ಅವಾಗೇನಾದ್ರೂ ಅಂದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ಯಾಕೆ gruhalakshmi yojana ಹಣ ನೀಡಿಲ್ಲ ಅಂತಂದ್ರೆ, ಸರ್ಕಾರದ ಕಡೆಯಿಂದ ನನಗೆ ಹಣ ನೀಡಿದ್ದಾರೆ ನಮ್ಮ ಒಂದು ಇಲಾಖೆಗೆ, ಬಟ್ ನಾವು ನೀಡೋದು ತಡ ಮಾಡಿದೀವಿ ಅನ್ನೋಂಥ ರೀಸನ್ನ ಹೇಳ್ತಾರೆ. ನೀವು ಮಾಧ್ಯಮಗಳಲ್ಲಿ ನೋಡಿದ್ರೆ ಈ ಒಂದು ರೀಸನ್ನ ನೀವು ತಿಳ್ಕೊಂಡ್ಬಿಟ್ಟಿರ್ತೀರಾ. ಯಾಕಂತಂದ್ರೆ ಹೇಳೋದು ಇದೊಂದೇ ರೀಸನ್, ಅವರು ಹಣ ಸರ್ಕಾರ ನೀಡಿದೆ, ನಾವು ನೀಡೋದು ತಡ ಆಗಿದೆ, ಎರಡೇ ಮತ್ತು ಒಂದು ನೀಡಿದೆ, ಇನ್ನೊಂದು ನಾವು ನೀಡೋದು ತಡ ಆಗಿದೆ, ಎರಡು ಮಾತು ಹೇಳ್ತಾರೆ. ಬಟ್ ಈ ತರ ಮಾಡೋದ್ರಿಂದ ಪಾಪ ಕೆಲವೊಂದಷ್ಟು ಜನ ಮಹಿಳೆಯರಿಗೆ ಹಣ ಅನ್ನೋದೇ ಬಂದು ತಲುಪ್ತಾ ಇಲ್ಲ. ಅಂದ್ರೆ ಬರೋರ್ಗೆನೆ ಬರ್ತಾ ಇದೆ ವಿನಃ ಬರ್ದೇ ಇರೋರ್ಗೆ ಯಾವುದೇ ತರ ಹಣ ಬಂದಿಲ್ಲ. ನಿಮ್ಮೂರಲ್ಲೂ ಎಕ್ಸಾಂಪಲ್ ನೋಡ್ಕೊಳ್ಳಿ, ಇವಾಗ ನಿಮಗೆ ಹಣ ಬಂದಿರತ್ತೆ ಅಂತ ಅನ್ಕೊಳ್ಳಿ, ಓಕೆನಾ? ಈಗ ಬೇರೆಯವ್ರಿಗೆ ಬಂದೇ ಇರೋದಿಲ್ಲ ಅಥವಾ ನಿಮಗೆ ಬಂದಿರೋದಿಲ್ಲ ಅಂತ ಅನ್ಕೊಳ್ಳಿ, ಬೇರೆಯವ್ರಿಗೆ ಬಂದಿರತ್ತೆ. ಈ ತರ ಸಮಸ್ಯೆ ಆಗ್ತಾ ಇರುವಂತದ್ದು. ಈಗ ನನ್ಗೆ ತುಂಬಾ ಜನ ಬಂದಿಲ್ಲ ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡಿದ್ರಿ. ರಿಸೀವ್ ಆಗಿಲ್ವಲ್ಲ Kavya, ನೀವೇನೋ 21ನೇ ಕಂತಿನ ಹಣ ಬಂದು ಜಮಾ ಆಗಿದೆ ನೋಡಿ ಅಂತ ಗುಡ್ ನ್ಯೂಸು ಅಷ್ಟು ಖುಷಿಯಾಗಿ ಹೇಳ್ತಾ ಇದ್ದೀರಾ, ಬಟ್ ಹಣ ಅನ್ನೋದೇ ಬಂದಿಲ್ವಲ್ಲ ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿದ್ರು ಒಬ್ರು. ಅದೇ ನಾನು ಹೇಳೋದು, ಯಾಕಂತಂದ್ರೆ ಹಣ ಬರ್ದೇ ಇರೋದಕ್ಕೆ ಮೇನ್ ಕಾರಣನೇ ನಮ್ಮ ಒಂದು ಸರ್ಕಾರ. ಕರೆಕ್ಟಾಗಿ ತಿಂಗಳ ಹಣ ಕೊಟ್ಕೊಂತ ಹೋಗಿದ್ರೆ ಈ ರೀತಿಯಾದಂತಹ ಸಮಸ್ಯೆ ಅನ್ನೋದು ಬರ್ತಾನೆ ಇರ್ಲಿಲ್ಲ. ಸೊ ಪೆಂಡಿಂಗ್ ಅಲ್ಲಿ ಇಟ್ಕೊಂಡ್ರು ಸಹ ಅಂದ್ರೆ ಒಂದು ಕಂತಿನ ಹಣನ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಕವರ್ ಮಾಡ್ಬಿಡ್ಬೇಕು. ಈಗ 100% ಮಹಿಳೆಯರ ಖಾತೆಗೆ ಹಣ ಹೋಗ್ಬೇಕಾಗಿದೆ ಅಂತ ಅಂದ್ರೆ ಅಲ್ಲಿರೋರು ಎಲ್ರಿಗೂ ಹಣ ನೀಡ್ಬೇಕು. ಅದನ್ನ ಬಿಟ್ಟು 50% ಮಹಿಳೆಯರ ಖಾತೆಗೆ ಹಣ ಕೊಟ್ಬಿಟ್ಟು ಇನ್ 50% ಅಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ 21 ಕೊಡ್ತೀನಿ, 21ನೇ ಕಂತಿನ ಹಣ ನೀಡ್ತೀನಿ ಅನ್ನೋದು ಹೋಗೋದಿದೆಯಲ್ಲ, ಅದು ನನ್ನ ಪ್ರಕಾರ ತಪ್ಪು ಅಂತಾನೆ ನಾನು ಹೇಳ್ತೀನಿ. ಸೊ ನಿಮ್ಗೂ ಕೂಡ ಹಾಗೆ ಅನ್ಸುತ್ತೆ ಅಂತಾನೆ ಅನ್ಕೊಂತೀನಿ. ಯಾಕಂದ್ರೆ ಈ ರೀತಿ ಮಾಡ್ತಾ ಇರೋದು ಯಾರಿಗೂ ಕೂಡ ಇಷ್ಟನೇ ಆಗ್ತಾ ಇಲ್ಲ. 21ನೇ ಕಂತಿನ ಹಣ ಬಂತಲ್ಲ ಅನ್ನೋದು ನನಗೂ ಕೂಡ ತುಂಬಾ ಖುಷಿ ಆಯ್ತು. ಇವಾಗ ನಾನು ಸರ್ಕಾರ ಹಣ ಕೊಡ್ತಾ ಇಲ್ಲ ಅಂತ ಏನೂ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋ ರೀಸನ್ ಏನಂತಂದ್ರೆ, ತಿಂಗಳ ತಿಂಗಳ ಸರ್ಕಾರ ಅಂದ್ರೆ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಹಾಕೋದ್ರಿಂದ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ತಲುಪಲಿ. ಅದನ್ನ ಬಿಟ್ಟು ಪೆಂಡಿಂಗ್ ಇಟ್ಕೊಳ್ಳೋದು, 50% ಮಹಿಳೆಯರ ಖಾತೆಗೆ ನೀಡೋದು, ಇನ್ 50% ಮಹಿಳೆಯರ ಖಾತೆಗೆ ನೀಡ್ದಲೇ ಇರುವಂತದ್ದು, ನೆಕ್ಸ್ಟ್ ಮುಂದಿನ ಕಂತಿನ ಹಣಕ್ಕೆ ಕಾಲಿಡೋದು, ಈ ತರ ಎಲ್ಲ ಮಾಡೋದು ನನ್ನ ಪ್ರಕಾರ ತಪ್ಪು. ನಿಮ್ಗೂ ಅದೇ ತರ ಅನ್ಸಿದೆ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ತಪ್ಪು ಮಾಡಿದ್ರು ಅಥವಾ ಸರಿಯಾಗಿ ಅಂದ್ರೆ ಒಂದು ಪ್ರೊಸೀಜರ್ ಇಟ್ಕೊಂಡಿದಾರ ಅಂತ ಅನ್ಬಿಟ್ಟು ನನಗೂ ಕೂಡ ನಿಮ್ಮ ಒಂದು ಫೀಡ್ಬ್ಯಾಕ್ ಅನ್ನೋದನ್ನ ಕೊಡಿ ಅಂತ ಕೂಡ ಹೇಳ್ತೀನಿ. ಈಗ ನಂಗೆ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಬಂದಿದೆ ಅಂತಾನೂ ಕೂಡ ಕೆಲವೊಂದಷ್ಟು ಮಹಿಳೆಯರು ಅಂದ್ರೆ ಕಮೆಂಟ್ ಮಾಡ್ತಾರೆ. ಇಲ್ಲ ಯಾರಿಗೂ ನೀಡೇ ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ, ನೀಡಿದ್ದಾರೆ. ಬಟ್ ಅದೇ ತರ ಎಲ್ಲ ಮಹಿಳೆಯರ ಖಾತೆಗೆ ಹಣ ನೀಡಬೇಕು ಅನ್ನೋದೊಂದೇ ನನ್ನ ಉದ್ದೇಶ. ಈಗಾಗ್ಲೇ ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಆಗಿದ್ದು, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಈಗಾಗ್ಲೇ ಬುಧವಾರದಲ್ಲಿ ನಾವಿದ್ದೀವಿ. ಒಂದ್ 5 ದಿನ ಅಲೆ ಕಳೆದೇ ಹೋಗಿದೆ ಅಂತಾನೆ ಅನ್ಕೊಳ್ಳಿ. ಇನ್ನೇನ್ 5 ದಿನ ಕಳೆದೇ ಹೋಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ಇನ್ನೇನ್ 2-3 ದಿನದ ತನಕ ವೆಯ್ಟ್ ಮಾಡಿ ನೋಡೋಣ. ಈಗ ವೆಯ್ಟ್ ಮಾಡೋದು ನಮ್ ಕರ್ತವ್ಯ. ಸೊ ಈ ಮಹಿಳೆಯರು ಏನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಯಾವುದೇ ತರ ಹಣ ಬರ್ತಾ ಇಲ್ಲ ಅನ್ನೋದಕ್ಕೆ ಏನಾದ್ರು ಕಂಪ್ಲೇಂಟ್ ಮಾಡೋಕೆ ಅಥವಾ ಬೇರೆ ಬೇರೆ ತರ ಏನೂನು ಇಲ್ಲಿ ಆಪರ್ಚುನಿಟಿ ಅನ್ನೋದನ್ನ ಕೊಟ್ಟೇ ಇಲ್ಲ.
ಸರ್ಕಾರ ಯಾವಾಗ ಹಣ ನೀಡ್ತಾರೋ ಅವಾಗ ನೀವೆಲ್ರೂ ಹಣನ ತಗೋಬೇಕಷ್ಟೇನೆ. ಆ ರೀತಿಯಾದಂತಹ ರೂಲ್ಸ್ ಇವಾಗ ಇರುವಂತದ್ದು. ಆದ್ರಿಂದ ಅವರು ಹಾಕೋವರ್ಗುನು ಕೂಡ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಒಂದು ಅನಿಸಿಕೆನ ತಿಳಿಸಿ, ಈ ರೀತಿ ಮಾಡಿದ್ದು ಸರಿನಾ? ಎಲ್ಲರ ಖಾತೆಗೂ ಕೂಡ ಹಣ ನೀಡಿದ್ರೆ ಎಷ್ಟು ಸಂತೋಷ ಆಗ್ತಾ ಇತ್ತು. ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ gruhalakshmi ಯೋಜನೆಯಿಂದ ಇಷ್ಟೆಲ್ಲ ಹೆಲ್ಪ್ ಆಗಿದೆ ಅನ್ನೋದು ಕೂಡ, ಅಂದ್ರೆ ಹೆಲ್ಪ್ ಮಾಡಿದರೆ, ಹಣ ನೀಡಿದರೆ, ನೀಡಿಲ್ಲ ಅಂತ ನಾನೇನು ಹೇಳಲ್ಲ. ಬಟ್ ಎಲ್ಲ ಮಹಿಳೆಯರ ಖಾತೆಗೂ ಹಣ ಅನ್ನೋದನ್ನ ನೀಡಬೇಕು ಅನ್ನೋದೊಂದೇ ನನ್ನ ಒಂದು ಉದ್ದೇಶ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನೀವೇನ್ ಮಾಡ್ಬೇಕು ಹಣ ಬರೋದಕ್ಕೆ? 21ನೇ ಕಂತಿನ ಹಣ ಅಂದ್ರೆ 2-3 ದಿನ ವೆಯ್ಟ್ ಮಾಡಿ, ಸರಿನಾ? ವೆಯ್ಟ್, ಇವಾಗ ಈ ದಿನ ಮುಗ್ದೋಗಿದೆ, ಇನ್ನೊಂದ್ 2 ದಿನ 3 ದಿನ ವೆಯ್ಟ್ ಮಾಡಿ ನೋಡಿ. ಅವಾಗ ಏನಾದ್ರೂ ನಿಮ್ ಖಾತೆಗೆ ಬಂದ್ರು ಬರ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ದಿನದಿಂದ ದಿನಕ್ಕೆ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇರತ್ತೆ. ಇದು ಆಲ್ಮೋಸ್ಟ್ ನಾನು ನಿಮ್ಗೆ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ದಿನದಿಂದ ದಿನದಕ್ಕೆ ಎಲ್ಲರ ಖಾತೆ ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇರತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.